20-30 ಅಡಿ ಜಾಗದಲ್ಲಿ ನಾಲ್ಕು ನಾಲ್ಕು ಕುಟುಂಬಗಳು ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ನಿರ್ಮಾಣ ಆಗಿದೆ. ಆದರೆ ಇವತ್ತು ನಾವು ವಾಸ ಮಾಡಲಿಕ್ಕೆ 10 ಅಡಿ 5 ಅಡಿಯಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ಒದಗಿದೆ. ಕೆಲವರು ಅದನ್ನ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಹಬ್ಬ ಹರಿದಿನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಸಂಬಂಧಿಕರನ್ನ ಕರೆಯೋದಕ್ಕೆ ನಾಚಿ ಆಗುತ್ತೆ. ಕಾರಣ, ಅವ್ರು ಬಂದ್ರೆ ಒಳಗಡೆ ಕೂರಿಸಿ ಊಟಕ್ಕೆ ಇಡ್ಲಿಕ್ಕೆ ಜಾಗ ಇಲ್ಲ ನಮ್ಮ ಗ್ರಾಮದಲ್ಲಿ. ಚಿಕ್ಕ ಚಿಕ್ಕ ಹಸುಗೂಸನ್ನ ಕರ್ಕೊಂಡ್ಬಂದು ತಾಯಂದ್ರು ನಾವಿಲ್ಲಿ ಕಾಯ್ತಾ ಇದೀವಿ. ಹೆಸರು ಜಗದೀಶ್ ಅಂತೇಳಿ, ಬ್ಯಾಡರಹಳ್ಳಿ ಗ್ರಾಮ, ಪಿಳ್ಳೇನಹಳ್ಳಿ ಪಂಚಾಯತಿ, ಸಕ್ರಪಟ್ಟಣ ಹೋಬಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಕ್ಷೇತ್ರ. ನಾವು ಇಂದು ಬ್ಯಾಡರಹಳ್ಳಿ ಗ್ರಾಮದ ನಿವೇಶನ ಸಮಸ್ಯೆಯನ್ನ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೆ ಮನವಿಯನ್ನು ಕೊಡಲಿಕ್ಕೆ ನಮ್ಮ ಗ್ರಾಮದಿಂದ ಪರಿಶಿಷ್ಟ ಜಾತಿ ಕಾಲೋನಿಯಿಂದ ಸುಮಾರು 100ಕ್ಕೂ ಹೆಚ್ಚು ಜನ ಗ್ರಾಮಸ್ಥರು ಒಕ್ಕೊರಲಿನಿಂದ ಇಲ್ಲಿಗೆ ಆಗಮಿಸಿದ್ವಿ. ಮಾನ್ಯ ADC ಸಾಹೇಬರಿಗೂ ಕೂಡ ಮನವಿ ಕೊಟ್ವಿ, ಮಾನ್ಯ ಶಾಸಕರಿಗೂ ಕೂಡ ಮನವಿ ಕೊಟ್ವಿ. ನಮ್ಮ ಉದ್ದೇಶ ಮತ್ತು ಬೇಡಿಕೆ ಇಷ್ಟೇ. ನಮ್ಮ ಗ್ರಾಮ ಅಲ್ಲಿ ರಚನೆಯಾಗಿ ಸುಮಾರು 200 ವರ್ಷಕ್ಕೂ ಅಧಿಕ ವರ್ಷಗಳಾಯಿತು ಗ್ರಾಮ ರಚನೆಯಾಗಿ. ಆ ಗ್ರಾಮದಲ್ಲಿ ಏನು ಆ ಸಂದರ್ಭದಲ್ಲಿ ನಮ್ಮ ದಲಿತ ಕುಟುಂಬಗಳಿಗೆ ಸರ್ಕಾರದಿಂದ ನಿವೇಶನಗಳು ಹಂಚಿಕೆಯಾಗಿತ್ತು, ಆ ನಿವೇಶನಗಳನ್ನು ಹೊರತುಪಡಿಸಿ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಒಂದು ಇಂಚು ಜಾಗನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ಕುಟುಂಬಗಳಿಗೆ ಹಂಚಿಕೆ ಆಗಿಲ್ಲ. ಏನು ಈಗ ಅಂದಿನ ಅವಿಭಕ್ತ ಕುಟುಂಬಗಳು ಇವತ್ತು ವಿಭಕ್ತ ಕುಟುಂಬಗಳಾಗಿ ವಿಭಜನೆಯಾಗಿ ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ 20-30 ಅಡಿ ಜಾಗದಲ್ಲಿ ನಾಲ್ಕು ನಾಲ್ಕು ಕುಟುಂಬಗಳು ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇವತ್ತು ಒಂದು ದನನ ಕಟ್ಟಬೇಕಂದ್ರೂ ಒಂದು ಸುಸಜ್ಜಿತವಾದಂಥ ಒಂದು ಕೊಟ್ಟಿಗೆ ನಿರ್ಮಾಣ ಮಾಡ್ತೀವಿ. ಆದ್ರೆ ಇವತ್ತು ನಾವು ವಾಸ ಮಾಡಲಿಕ್ಕೆ 10 ಅಡಿ 5 ಅಡಿಯಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ಒದಗಿದೆ. ಸೊ ಈ ಸಂದರ್ಭದಲ್ಲಿ ನಾವು ಸಾಕಷ್ಟು ಬಾರಿ ಈ ಹಿಂದೆ ಹಲವು ಬಾರಿ ಮನವಿನ ಮಾಡಿದ್ವಿ, ಹಿಂದೆ ಇದ್ದಂಥ ಶಾಸಕರಿಗೂ ಕೂಡ ಮನವಿ ಮಾಡಿದ್ವಿ. ಆದ್ರೆ ಯಾವುದು ಕೂಡ ಫಲಪ್ರಯೋಗ ಆಗಲಿಲ್ಲ. ಹಾಗಾಗಿ ಮತ್ತೊಮ್ಮೆ ನಾವು ಗ್ರಾಮದಲ್ಲೆಲ್ಲ ಇಲ್ಲಪ್ಪ ಈ ಬಾರಿನಾದ್ರೂ ನಾವು ಏನಾದರೂ ಮಾಡಿ ನಮ್ಮ ಶಾಸಕರಿಗಿರ್ಬೋದು, ಸರ್ಕಾರಕ್ಕಿರ್ಬೋದು, DC ಅವ್ರಿಗಿರ್ಬೋದು, ಕಂದಾಯ ಸಚಿವರಿಗಿರ್ಬೋದು, ಮುಖ್ಯಮಂತ್ರಿಗಳಿಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಮನವಿ ಮಾಡೋದ್ರ ಮೂಲಕ ಈ ಬಾರಿನಾದ್ರೂ ನಾವು ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳೋಣ ಅಂತೇಳಿ ಈ ಸತತ ಒಂದು ವರ್ಷದಿಂದ ಎಲ್ಲ ಕಚೇರಿಗಳಿಗೆ ನಾವು ಬರ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದೀವಿ. ಅವಶ್ಯಕ ಅಂದ್ರೆ ಅತಿ ಅವಶ್ಯಕ. ಯಾಕಂದ್ರೆ ನಾವು ನಿಮ್ಮ ಒಳಗಡೆ ADC ಸಾಹೇಬ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ವಿ, ನಮ್ಮ ಗ್ರಾಮಕ್ಕೆ ಹಬ್ಬ ಹರಿದಿನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಸಂಬಂಧಿಕರನ್ನ ಕರೀದಕ್ಕೆ ನಾಚಿ ಆಗುತ್ತೆ. ಕಾರಣ, ಅವ್ರು ಬಂದ್ರೆ ಒಳಗಡೆ ಕೂರಿಸಿ ಊಟಕ್ಕೆ ಇಡ್ಲಿಕ್ಕೆ ಜಾಗ ಇಲ್ಲ ನಮ್ಮ ಗ್ರಾಮದಲ್ಲಿ. ನಮ್ಮ ಗ್ರಾಮಕ್ಕೆ ಸರ್ಕಾರಿ ಜಾಗ ಏನು ಲಭ್ಯ ಇದೆಯೋ ಆ ಲಭ್ಯ ಇರ್ತಕ್ಕಂಥ ಜಾಗವನ್ನು ನಮಗೆ ಗುರುತಿಸಿಕೊಟ್ಟು ಖಂಡಿತವಾಗ್ಲೂ ಆದಷ್ಟು ಬೇಗ ಆಸ್ ಸೂನ್ ಆಸ್ ಪಾಸಿಬಲ್ ನಮಗೆ ಅದನ್ನ ಮಾರ್ಕ್ ಮಾಡಿ ಖಂಡಿತವಾಗ್ಲೂ ನಮಗೆ ಪ್ರೊವೈಡ್ ಮಾಡಿದ್ರೆ ನಮಗೆಲ್ಲರಿಗೂ ಕೂಡ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ, ಶಾಸಕರಿಗೆ ಮತ್ತು ಈ ಒಂದು ಆಡಳಿತ ವ್ಯವಸ್ಥೆಗೆ ಎಲ್ಲರೂ ಕೂಡ ನಮ್ಮ ಗ್ರಾಮದವರು ಚಿರಋಣಿಯಾಗಿರ್ತಾರೆ.
ಪಂಚಾಯಿತಿಯ ಸದಸ್ಯ ಆಗಿರ್ತೇನೆ. ನಾವು ಇಂದು ಸುಮಾರು 80 ಕುಟುಂಬದವರು Byadarahalli ಗ್ರಾಮದಿಂದ ಮಾನ್ಯ ಶಾಸಕರಲ್ಲಿ ಮತ್ತೆ DC ಅವರ ಹತ್ರ ನಾವು ಮನವಿಯನ್ನ ಸಲ್ಲಿಸ್ಲಿಕ್ಕೆ ಅಂತ ಬಂದಿದ್ವಿ. ಬೆಳಗ್ಗೆ ಬಂದಿದ್ವಿ.
ಅಲ್ಲಿ 150 ವರ್ಷಗಳಿಂದನೂ ಸಹ ಅಲ್ಲಿ ಯಾವುದೇ ಜಾಗವನ್ನು ಹೊಸದಾಗಿ ಹಂಚಿಕೆ ಆಗಿರೋದಿಲ್ಲ. ನಮ್ಮ ಗ್ರಾಮದಲ್ಲಿ ಸುಮಾರು ಕುಟುಂಬಗಳು 5-10 ಅಡಿ ಜಾಗದಲ್ಲಿ ಜೀವನ ಮಾಡ್ತಿರ್ತಾರೆ. ಈಗ ಹೊಸದಾಗಿ ಕುಟುಂಬವನ್ನು ಕಟ್ಕೊಳ್ಳಿಕ್ಕೆ ಅಲ್ಲಿ ಯಾವುದೇ ಮನೆಯನ್ನು ಕಟ್ಕೊಳ್ಳಿಕ್ಕೂ ಸಹ ಜಾಗನೂ ಸಹ ಇಲ್ಲ. ಒಂದೇ ಮನೆಯಲ್ಲಿ ನಿಕೃಷ್ಟವಾಗಿ ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಆದ್ರಿಂದ ಸರ್ಕಾರಕ್ಕೆ ಮತ್ತೆ ಶಾಸಕರಲ್ಲಿ ಅವರ ಗಮನಕ್ಕೆ ತಂದು ಸರ್ಕಾರದ ಮಟ್ಟದಲ್ಲಿ ನಮಗೆ ಒಂದು ಜಾಗವನ್ನು ಗುರುತಿಸ್ಕೊಟ್ಟು ನಿವೇಶನವನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ಳೋದಕ್ಕೋಸ್ಕರ ಇಂದು ಮನವಿಯನ್ನ ಸಲ್ಲಿಸಿದ್ದೇವೆ.
Suddi 18 ಸದಾ ನಿಮ್ಮೊಂದಿಗೆ.